ನಮ್ಮ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ನೇಕಾರ ನಗರಿಯಾಗಿರುವಂತಹ ಬನಹಟ್ಟಿಯ ಬಸ್ ಸ್ಟ್ಯಾಂಡ್ ಹಿಂದೆ ಇರುವಂತಹ ಬಾಣಕಾರ ಟೆಕ್ಸ್ಟೈಲ್ಸ್ ನೊಳಗ ದಸರಾ ಹಾಗೂ ದೀಪಾವಳಿ ಪ್ರಯುಕ್ತ ಬಟ್ಟೆ ಖರೀದಿ ಮೇಲೆ ಇಂಥ ಬಂಪರ್ ಆಫರ್ ಅನ್ನ ಕೊಡಾಕತ್ತಾರಂದ್ರ ನಂಬಕ ಸಾಧ್ಯ ಇಲ್ರಿ. ಅದು ಏನು ಅನ್ನೋದು ತೋರಿಸ್ತನು ಬರ್ರಿ. ನಮಸ್ಕಾರ ರೀ ನಮ್ಮೆಲ್ಲ ಕರ್ನಾಟಕದ ಮಂದಿಗೆ, ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ಹೆಂಗದಾರ ಎಲ್ಲರೂ? ಎಲ್ಲರೂ ಮಸ್ತ್ ಅದಾರ ಅಂತ ಅನ್ಕೋತೀನಿ. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯಗಳಲ್ಲಿ ಪ್ರಸಿದ್ಧವಾದ ಅತಿ ದೊಡ್ಡ ಬಟ್ಟೆ ಅಂಗಡಿ ಇದು. ಇವರ ಅಂಗಡಿಯಲ್ಲಿ ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಪ್ರತಿದಿನ ಬಹುಮಾನ ಗೆಲ್ಲಿರಿ. ಪ್ರತಿದಿನ ಡ್ರಾ ನಮ್ಮದು, ಪ್ರತಿದಿನ ಬಹುಮಾನ ನಿಮ್ಮದು. ಪ್ರತಿ ಎರಡು ಸಾವಿರ ರೂಪಾಯಿ ಬಟ್ಟೆ ಖರೀದಿಯ ಮೇಲೆ ಒಂದು ಲಕ್ಕಿ ಡ್ರಾ ಕೂಪನ್ ಅನ್ನ ಪಡೆಯಿರಿ. ಈ ಆಫರ್ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ಅಕ್ಟೋಬರ್ ಇಪ್ಪತ್ತಾರರವರೆಗೆ ಪ್ರತಿ ವಾರ ಒಂದು ಬೈಕ್ ಅನ್ನು ಗೆಲ್ಲುವ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಹಾಗೂ ಪ್ರತಿದಿನ T V, fridge, washing machine, five G mobile, smart watch, air cooler, water filter, cycle, trolley bag, mixer ಇನ್ನು ಅನೇಕ ಹಲವಾರು ಬಹುಮಾನಗಳನ್ನು ಪ್ರತಿದಿನ ನಿಮ್ಮದಾಗಿಸಿಕೊಳ್ಳಿ. ಇವರ ಅಂಗಡಿಯಲ್ಲಿ ಮದುವೆ ಜವಳಿ ಖರೀದಿಗೆ ಬೇಕಾಗುವ ಸಿಲ್ಕ್ ಸೀರೆಗಳು, ಘಾಗ್ರಾ, ಶೇರ್ವಾನಿ, ಬ್ಲೇಸರ್, ಶರ್ಟಿಂಗ್, ಶೂಟಿಂಗ್ ಹಾಗೂ ಎಲ್ಲ ತರಹದ ಫ್ಯಾನ್ಸಿ ರೆಡಿಮೇಡ್ ಬಟ್ಟೆಗಳು ಹೋಲ್ಸೇಲ್ ದರದಲ್ಲಿ ದೊರೆಯುವಂತ ಸುಪ್ರಸಿದ್ಧವಾದಂತಹ ಬಟ್ಟೆ ಅಂಗಡಿ ಅಂತಾನ ಹೇಳ್ಬೋದು. ಈ ವರ್ಷದ ದಸರಾ ದೀಪಾವಳಿಯಲ್ಲಿ ಪ್ರತಿದಿನದ ಲಕ್ಕಿ ಡ್ರಾದಲ್ಲಿ ಬಂಪರ್ ಬಹುಮಾನಗಳನ್ನ ನಿಮ್ಮದಾಗಿಸಿಕೊಳ್ಳ್ರಿ. ಇದಷ್ಟೇ ಅಲ್ಲದೆ ಇವರದೇ ಆದ ಬಾಣಕಾರ ಮಾರ್ಟ್ ಕೂಡ ಇದ್ದು, ಇಲ್ಲಿಯೂ ಸಹ ಎರಡು ಸಾವಿರ ರೂಪಾಯಿ ಕಿರಾಣಿ ಖರೀದಿಯ ಮೇಲೆ bike, T V, fridge, washing machine, cycle, five G mobile ಹಾಗೂ ಇನ್ನಿತರ ಹಲವಾರು ಬಹುಮಾನಗಳನ್ನ ನಿಮ್ಮದಾಗಿಸಿಕೊಳ್ಳಬಹುದು. ನೆನಪಿಡ್ರಿ, ಪ್ರತಿದಿನ ಡ್ರಾ ನಮ್ಮದು, ಪ್ರತಿದಿನ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದು. ಇನ್ನೇಕೆ ತಡ, ಬನಹಟ್ಟಿಯ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇರುವಂತಹ ಬಾಣಕಾರ ಟೆಕ್ಸ್ಟೈಲ್ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಬಾ, ಟೇಕ್ ಕೇರ್, ಧನ್ಯವಾದಗಳು.
മയിലാട്ടത്തിൽ കരകാട്ടത്തിൽ ഈ കൊലുസിന് തഞ്ചം പോരടി പഞ്ചാര പൂങ്കുയിലേ. ഗുജറാത്തി കാതള കെട്ടിയ മലയാളി പെണ്ണാണു നീ, പഞ്ചാബിയിൽ അഞ്ചി കൊഞ്ചും മണവാട്ടി പെണ്ണാണു നീ. മയിലാട്ടത്തിൽ കരകാട്ടത്തിൽ ഈ കൊലുസിന് തഞ്ചം പോരടി പഞ്ചാര പൂങ്കുയിലേ.
ഗുജറാത്തി കാൽത്തള കെട്ടിയ മലയാളി പെണ്ണാണു ഞാൻ, പഞ്ചാബിയിൽ അഞ്ചി കൊഞ്ചും മണവാട്ടി പെണ്ണാണു ഞാൻ. മയിലാട്ടത്തിൽ ഭഗടാ ഭഗടാ, കരകാട്ടത്തിൽ ഝഗടാ ഝഗടാ, ഈ കൊലുസിന് തഞ്ചം പോരടി പഞ്ചാര പൂങ്കുയിലേ.